ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಪ್ರತಿ ತಿಂಗಳು ನಾವು ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಮಂತ್ ಬಂದು ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಒಂದು ಚಲನೆ, ಬಲ ಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಗ್ರಹಗಳೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಗುರು ಭಗವಾನರು. ಗುರು ಭಗವಾನರು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಭಗವಾನರು ಸಿಂಹ ರಾಶಿಯಲ್ಲಿ ಮುಂದುವರಿತಾ ಇದ್ದರೆ, ಸ್ವಂತ ರಾಶಿಯಲ್ಲಿ ಶುಕ್ರ ಭಗವಾನರು ದಿಗ್ಬಲ ಹೊಂದಿ ತುಲಾ ರಾಶಿಯಲ್ಲಿದ್ದಾರೆ. ಅದೇ ರೀತಿ ಕುಜ ಭಗವಾನರು ಕೂಡ ಸ್ವಂತ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದರೆ, ಜೊತೆಯಲ್ಲಿ ಬುಧ ವಕ್ರನಾಗಿ, ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ರಾಹು ಭಗವಾನರು ಯಥಾಸ್ಥಿತಿ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದರೆ, ಶನಿ ಭಗವಾನರು ಮೀನರಾಶಿಯಲ್ಲಿ ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ. ಇದು ಗ್ರಹಗಳ ಒಂದು ಮೂಮೆಂಟ್. ಈಗ ನಾವು ಹೇಳ್ತಾ ಇರೋದು ಇಂಡಿವಿಜುವಲ್ ಆಗಿ ಯಾರ್ದು ಜಾತಕ ಅಲ್ಲ, ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ, ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಮಾತಾಡ್ತಾ ಇದ್ದೀವಿ. ಕೆಲವ್ರು ಹೇಳ್ತಾ ಇದ್ದಾರೆ, ಸರ್ ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ, ಆದರೆ ನಮಗೇನು ಆಗ್ತಾ ಇಲ್ಲ, ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಮೊದಲನೇದಾಗಿ ಗ್ರಹ ಬಲ. ನಾವು ಹುಟ್ಟಿದಾಗ ಗ್ರಹಗಳೆಲ್ಲೆಲ್ಲಿದೆ, ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ, ಗುರು ಎಲ್ಲಿದ್ದಾರೆ, ಶನಿ ಎಲ್ಲಿದ್ದಾರೆ ಗೋಚಾರದಲ್ಲಿ, ಇದೆಲ್ಲ ಕೂಡ ಕೌಂಟ್ ಆಗುತ್ತೆ. ಹಾಗೆ ನಾಮಬಲ, ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ವಾ. ಒಂದು ಹೆಸರು ಒಳ್ಳೆಯ ಹೆಸರು ಬರ್ಬೋದು, ಒಂದು ಕೆಟ್ಟ ಹೆಸರು ಬರ್ಬೋದು. ಆದರೆ ಆ ಹೆಸರು ಅವ್ರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು. ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು. ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನ್ಯೂಮರಾಲಜಿ ಪ್ರಕಾರ ಆ ಹೆಸರನ್ನು ಒಂದು ಸರ್ತಿ ಸರಿ ಮಾಡಿ ಇಟ್ಟಿದ್ರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ. ನೆಕ್ಸ್ಟು ಸ್ಥಾನಬಲ, ನಾವಿರ್ತಕ್ಕಂಥ ಜಾಗ ವಾಸ್ತು ಚೆನ್ನಾಗಿದೆಯಾ ಇಲ್ವಾ, ನಾವು ಅಡುಗೆ ಮನೆ ಎಲ್ಲಿದೆ, ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಯಾಗಿ ನಾವು ನಿರ್ಣಯ ಮಾಡ್ತಕ್ಕಂಥದನ್ನು ಸ್ಥಾನಬಲ. ಎಷ್ಟೋ ಸರ್ತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿ ಇಲ್ಲದೇ ಇರುವಾಗಲೂ ಕೂಡ ಆ ಶುಭ ಕಾರ್ಯಗಳು ನಡೆಯಲ್ಲ, ದುಡ್ಡು ಕಾಸಿಗೂ ತೊಂದರೆ ಆಗತ್ತೆ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ. ಫೈನಲ್ ಆಗಿ ದೈವ ಬಲ, ಇದನ್ನು ಪೂರ್ವಜನ್ಮದ ಪುಣ್ಯಬಲ ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಸರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ, ಆದರೆ ಹ್ಯಾಪಿಯಾಗಿದ್ದಾನೆ, ನಾವು ತುಂಬ ಒಳ್ಳೆಯವರು, ನಾವು ಯಾರಿಗೂ ಅಪಕಾರ ಮಾಡಿಲ್ಲ, ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ. ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೇದು ನಡೀತಾ ಇದೆ ಅಂದರೆ ಅವನಿಗೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದು ಇವತ್ತು ಅವನನ್ನು ಕಾಪಾಡ್ತಾ ಇದೆ. ಅಂದರೆ ಅವನು ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಪುಣ್ಯವನ್ನು ಕರಗಿಸ್ತಾ ಇದ್ದಾನೆ. ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಪಾಪ ಕೆಲಸಗಳನ್ನು ಮುಂದೆ ಇವನು ಅನುಭವಿಸಲೇಬೇಕು. ಈಗ ಯಾರಾದ್ರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಪಾಪ ಕರ್ಮಗಳನ್ನು ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ನಿಮ್ಗಿದ್ದಾವೆ ಅಂತ. ಸೊ ಅದರಿಂದ ಯಾರು ದೈವಶಕ್ತಿಯನ್ನು, ದೈವಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ. ಮುಂದೆ ಯಾವ್ಯಾವ ರಾಶಿಗೆ ಯಾವ ಥರ ಇದೆ, ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ, ಇದನ್ನು ನೀವು ಫಾಲೋ ಮಾಡಿ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಸ್ವಲ್ಪ ಮೊಂಡುತನ, ಮತ್ತು ವೃಷಭ ರಾಶಿಯವರಿಗೆ ಇವರು ತುಂಬ ಹಾರ್ಡ್ ವರ್ಕ್ ಮಾಡೋದ್ರಿಂದ ಇವ್ರಿಗೆ spinal related plus cervical ribs, ಕತ್ತು ನೋವು ಇಂಥದ್ದೆಲ್ಲ ಕೂಡ ಬರ್ತಾ ಇರುತ್ತೆ ಸಾಕಷ್ಟು ಜನಕ್ಕೆ. ಇದಕ್ಕೆ ವ್ಯಾಯಾಮ, ಯೋಗ ನೀವು ಮುಖ್ಯವಾಗಿ ಇದನ್ನು ಅನುಸರಿಸಬೇಕು. ನಿಮ್ಮ ರಾಶಿಗೆ ಗೋಚಾರದಲ್ಲಿ ಗ್ರಹಗಳೇನು ಏನು ಹೇಳ್ತಾ ಇದೆ ನೋಡೋಣ ಬನ್ನಿ. ಮುಖ್ಯವಾಗಿ ಗುರುಗಳು ಮೂರನೇ ಮನೆಯಲ್ಲಿದ್ದಾರೆ. ಮೂರನೇ ಮನೆಯಲ್ಲಿ ಗುರು ಭಗವಾನರಿದ್ದಾರೆ ಅಂದರೆ ಪ್ರಯತ್ನದ ಮುಖಾಂತರ ವಿದ್ಯೆ, ಕಲಿಕೆ, ಆಸಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಮೂರನೇ ಮನೆಯಲ್ಲಿ ಗುರು ಭಗವಾನರಿದ್ದರೆ ಕಮ್ಯುನಿಕೇಷನ್ ಸ್ಕಿಲ್ಸು, ನೀವು ಮಾತಾಡ್ತಕ್ಕಂಥ ಮಾತಿಗೆ ಜಯ ಸಿಗ್ತಕ್ಕಂಥದ್ದು, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಸೇಲ್ಸ್, ವ್ಯಾಪಾರ ಇಂಥದ್ರಲ್ಲಿ ಇರ್ತಕ್ಕಂಥವ್ರಿಗೆ ಜಯ ಸಿಗ್ತಕ್ಕಂಥದ್ದು. ನೆಕ್ಸ್ಟು ನಾಲ್ಕನೇ ಮನೆಯಲ್ಲಿ ಕೇತು ಭಗವಾನರು ಕೂತ್ಕೊಂಡಿದ್ದಾರೆ. ನಾಲ್ಕನೇ ಮನೆ ಗೃಹಸ್ಥಾನ, ವಾಹನ ಸ್ಥಾನ, ಮಾತೃಸ್ಥಾನ, ವಿದ್ಯಾಸ್ಥಾನ ಅಂತ ಹೇಳಿದ್ವಿ. ಈ ವಿಚಾರಗಳಲ್ಲಿ ವಿಳಂಬ ಆಗ್ತಕ್ಕಂಥದ್ದು. ಮತ್ತು ಗೃಹ ನಿರ್ಮಾಣಕಾರಕರಾಗಿರ್ತಕ್ಕಂಥ ಶುಕ್ರ ಭಗವಾನರು ಕೂಡ ಆರನೇ ಮನೆಯಲ್ಲಿದ್ದಾರೆ. ಆರನೇ ಮನೆಯನ್ನು ಋಣಸ್ಥಾನ ಅಂತ ಕರಿತೀವಿ. ಸೊ ಗೃಹ ನಿರ್ಮಾಣ ಕಾರ್ಯಕ್ಕಾಗಿ ಅಥವಾ ವಾಹನ ತಗೊಳ್ಳೋದಕ್ಕೆ ಅಥವಾ ಲಕ್ಸುರಿ ಐಟಮ್ಸ್, ಆ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ತಗೊಳ್ಳಿಕ್ಕೆ ನೀವೇನಾದರೂ ಸ್ವಲ್ಪ ಲೋನ್ಸ್ ತಗೊಳ್ತಕ್ಕಂಥದ್ದು ಅಥವಾ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಆಗ್ತಕ್ಕಂಥದ್ದು ಕೂಡ ತೋರಿಸುತ್ತೆ. ಆರನೇ ಮನೆಯಲ್ಲಿ ಶುಕ್ರ ಇದ್ದರೆ ಉದ್ಯೋಗದಲ್ಲಿ ಕೂಡ ನಿಧಾನಕ್ಕೆ ಜಯ ಸಿಗ್ತಕ್ಕಂಥದ್ದು. ಮತ್ತು ಹತ್ತನೇ ಮನೆಯಲ್ಲಿ ರಾಹು ಭಗವಾನರಿದ್ದಾರೆ. ಆರನೇ ಮನೆಯಲ್ಲಿ ಆ ಜೀವನೋಪಾಯ ಸ್ಥಾನದಲ್ಲಿ ಶುಕ್ರ ಭಗವಾನರಿದ್ದಾರೆ. ಇದರಿಂದ ಒಳ್ಳೆ ಇನ್ಕ್ರಿಮೆಂಟ್ ಸಿಗದೆ ಇರತಕ್ಕಂಥದ್ದು, ಎನ್ಕರೇಜ್ಮೆಂಟ್ ಇಲ್ಲದೆ ಇರತಕ್ಕಂಥದ್ದು, ಪ್ರಮೋಷನ್ ಇಲ್ಲದೆ ಇರತಕ್ಕಂಥದ್ದು. ಇದರಿಂದ ಸ್ವಲ್ಪ ಎಫರ್ಟ್ಸ್ ಇಟ್ಟು ನೀವು ಆಫೀಸ್ ಎನ್ವಿರಾನ್ಮೆಂಟನ್ನು ಚೇಂಜ್ ಮಾಡ್ಕೋಬೇಕು. ಆಮೇಲೆ ಏಳನೇ ಮನೆಯಲ್ಲಿ ಕುಜ ಭಗವಾನರಿದ್ದಾರೆ. ಹನ್ನೆರಡನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿದ್ದರೆ ಏನಾದರೂ ವಿದೇಶ ಪ್ರಯಾಣ ಮಾಡ್ತಕ್ಕಂಥದ್ದು. ಮತ್ತು ಜೊತೆಗೆ ಮೂರನೇ ಮನೆಯ ಅಧಿಪತಿ ಕೂಡ ಹನ್ನೆರಡನೇ ಮನೆಯ ಅಧಿಪತಿ ಜೊತೆ ಇರ್ತಕ್ಕಂಥದ್ದು. ಸೂರ್ಯ ಭಗವಾನರು ನಿಮಗೆ ನಾಲ್ಕನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿ ಒಟ್ಟಿಗೆ ಈ ಸಂಗಮ ಏನು ಹೇಳುತ್ತೆ ಅಂದರೆ, ಭೂಮಿ ವಿಚಾರವಾಗಿ ಸ್ವಲ್ಪ ವ್ಯವಸ್ಥಿತವಾಗಿ ನೀವು ಪರ್ಚೇಸ್ ಮಾಡುವಾಗ ನೋಡಿ ತಗೊಳ್ಳಿ. ಮತ್ತು ಭೂಮಿ ವಿಚಾರ, ಸೆಲ್ಲಿಂಗ್ ವಿಚಾರ ಇಂಥದ್ದು ಬಂದಾಗ ಸ್ವಲ್ಪ ವಿಳಂಬ ಮಾಡೋದು ಒಳ್ಳೆಯದು. ಆತರಾರ್ಥದ ನಿರ್ಧಾರಗಳು ಬೇಡ. ಮತ್ತು ಏಕ್ದಮ್ ವ್ಯಾಪಾರ ಸ್ಥಾನದಲ್ಲಿರೋದ್ರಿಂದ ವ್ಯಾಪಾರದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಮತ್ತು ಮದುವೆ ಸ್ಥಾನದಲ್ಲಿ ಅಥವಾ ಕಳತ್ರ ಸ್ಥಾನದಲ್ಲಿ ಆ ಕುಜ ಮತ್ತು ವಕ್ರ ಬುಧ ಸೂರ್ಯ ಇರೋದ್ರಿಂದ ಮದುವೆ ಸ್ವಲ್ಪ ವಿಳಂಬ ಆಗ್ಬೋದು. ಮದುವೆ ಆಗಿರೋರಿಗೆ ಏನಾದರೂ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಆರ್ಗ್ಯುಮೆಂಟ್ಸು, ಹೀಟೆಡ್ ಆರ್ಗ್ಯುಮೆಂಟ್ಸ್ ಆಗಿ ವಿಕೋಪಕ್ಕೆ ಹೋಗ್ಬೋದು. ಅದರಿಂದ ಅರ್ಧನಾರೀಶ್ವರ ಸ್ತೋತ್ರವನ್ನು ಓದ್ತಾ ಬನ್ನಿ. ಮತ್ತು ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಕೇತುವಿನ ಒಲಿಸ್ಕೊಳ್ಳೋದಕ್ಕೆ ಗಣೇಶ ಸ್ತೋತ್ರಗಳನ್ನು ಓದ್ಕೊಳ್ಳಿ, ಗಣೇಶ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿ. ಹತ್ತನೇ ಮನೆಯಲ್ಲಿರ್ತಕ್ಕಂಥ ರಾಹು ನೆಗೆಟಿವಿಟಿಯನ್ನು ಕಮ್ಮಿ ಮಾಡ್ಕೋಬೇಕಂದ್ರೆ ಸರಸ್ವತಿ ಆರಾಧನೆ ಮಾಡಿ. ಸರಸ್ವತಿ ಕವಚವನ್ನು ಓದೋದ್ರಿಂದ ಕೂಡ ನಿಮ್ಗೆ ಬರ್ತಕ್ಕಂಥ ಅಡ್ಡಿ ಆತಂಕಗಳಿಂದ ಹೊರಗಡೆ ಬರ್ಬೋದು. ಶನಿ ಭಗವಾನರೊಬ್ಬರು ನಿಮಗೆ ಬೆನ್ನು ತಟ್ಟಿ ಮುಂದೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದು ಒಳ್ಳೆ ಟೈಮು. ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ದೊಡ್ಡ ಸಕ್ಸಸ್ಸನ್ನು ಪಡ್ಕೊಳ್ತಕ್ಕಂಥ ಟೈಮ್ ಇದು. ಶನಿ ಭಗವಾನರು ಲಾಭಸ್ಥಾನದಲ್ಲಿರೋದು ನಿಮ್ಮ ಅದೃಷ್ಟ. ಇನ್ನೂ ಎರಡು ವರ್ಷಗಳ ಕಾಲ ನಿಮಗೆ ಶನಿ ಭಗವಾನರ ಕೃಪೆ ನಿಮ್ಮ ಮೇಲೆ ಇರಲಿದೆ. ಈ ಟೈಮಲ್ಲಿ ಅದನ್ನು ಸದುಪಯೋಗ ಪಡ್ಕೊಂಡು ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಇದನ್ನು ಉಪಯೋಗ ಮಾಡಿಕೊಂಡು ಮುಂದುವರಿಬೇಕು ಅಂತ ಹೇಳ್ತಾ ಇದ್ದೀನಿ. ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ನಾವು ಟಿಪ್ಸನ್ನು ತಿಳ್ಕೊಳ್ತಾ ಇದ್ದೀವಿ. ಈ ತಿಂಗಳು ಮುಖ್ಯವಾಗಿ ನಾನು ಮಕ್ಕಳ ಬಗ್ಗೆ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮಕ್ಕಳ ವಿದ್ಯಾಭ್ಯಾಸ. ಸಾಕಷ್ಟು ಜನ ತಾಯಂದ್ರು ನನಗೆ ಫೋನ್ ಮಾಡಿ, ಸರ್ ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ, ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ಮಾರ್ಕ್ಸ್ ಸರಿಯಾಗಿ ತೆಗಿತಾ ಇಲ್ಲ, ಗ್ರೇಡ್ ಬರ್ತಾ ಇಲ್ಲ, ನಾನಾ ರೀತಿಯಾಗಿ ಹೇಳ್ತಾ ಇರ್ತಾರೆ. ಸೊ ಇದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗವಾಗಿ ನಾನು ಒಂದು ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಪ್ರಯತ್ನದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಿದ್ದರೆ ನನಗೆ ತುಂಬ ಸಂತೋಷ ಆಗತ್ತೆ. ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಕೂಡ ಸಹಾಯ ಬೇಕು. ಅವರಿಗೆ ಮಲಗೋದ್ರಿಂದ ಹಿಡಿದು ಹೋಮ್ವರ್ಕ್ ಮಾಡೋದು ಅಥವಾ ಓದ್ಕೊಳ್ಳೋದ್ರು ಎಲ್ಲ ವಿಚಾರದಲ್ಲಿ ಕೂಡ ಒಂದು ಟೈಮ್ ಟೇಬಲ್ ಆಗಿ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕಂತ ನಾವು ಹೇಳ್ಕೊಡ್ಬೇಕು. ಮುಖ್ಯವಾಗಿ ಮಕ್ಕಳಿಗಾಗಿ ಪ್ರತಿದಿನ ನಾವೊಂದು ಲೆಸನನ್ನು ಓದಿ ಅವ್ರಿಗೆ ಕೇಳಿಸಿ ಮತ್ತು ಅವ್ರು ಇಂಡಿಪೆಂಡೆಂಟಾಗಿ ಓದೋದಕ್ಕೆ ಪ್ರೋತ್ಸಾಹ ಮಾಡಬೇಕು.
ಹಾಗೆ ಪ್ರತಿದಿನ ರಾತ್ರಿ ಊಟ ಮಾಡೋಕ್ಕೆ ಮೊದಲು ಅಥವಾ ಊಟ ಮಾಡಿದ ಮೇಲೆ tables twenty tens are two hundred, twenty nines are one eighty ಈ ಥರ ರಿವರ್ಸ್ ಆರ್ಡ್ರಲ್ಲಿ twenty nineteen eighty seventeen sixteen ಈ ಥರ ರಿವರ್ಸ್ ಆರ್ಡ್ರಲ್ಲಿ ಪ್ರತಿದಿನ ಓದಕ್ಕೆ ಹೇಳಬೇಕು. ನೋಡಿಕೊಂಡೇ ಓದಲಿಕ್ಕೆ ಪರವಾಗಿಲ್ಲ, ಅದು ಓದ್ತಾ ಓದ್ತಾ ಕಂಠಪಾಠ ಆಗತ್ತೆ. ಇದರಿಂದ ನಮ್ಮ ಬ್ರೈನಲ್ಲಿ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗತ್ತೆ. ಮಲಗಕ್ಕೆ ಮೊದಲು ಒಂದು ಹಂಡ್ರೆಡ್ಡು ಅಥವಾ ಟೂ ಹಂಡ್ರೆಡಿಂದ ಮಕ್ಕಳಿಗೆ ರಿವರ್ಸ್ ಆರ್ಡಲ್ಲಿ two hundred, one ninety nine, one ninety eight ಈ ಥರ ಒಂದುವರೆಗೂ ಹೇಳಿ ಮಲ್ಕೊಳ್ತಕ್ಕಂಥದ್ದು. ಡೇ ಟೈಮಲ್ಲಿ ಡೇ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ಲ್ಯೂಟ್ ಮ್ಯೂಸಿಕ್ಕನ್ನು ನೀವು ಹೆಡ್ಫೋನ್ ಹಾಕಿ ಕೇಳಿಸ್ಬೇಕು ಮಕ್ಕಳಿಗೆ. ಫ್ಲ್ಯೂಟ್ ಮ್ಯೂಸಿಕ್ ಕೇಳೋದ್ರಿಂದ ಬ್ರೈನಲ್ಲಿ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗಿ ಒಂದು ಪಾಸಿಟಿವ್ ಕಾರ್ಟೋಸೋಲ್ ಅಂತ ಪ್ರೊಡ್ಯೂಸ್ ಆಗತ್ತೆ. ಸೊ ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಮಗು ನೆನಪಿನ ಶಕ್ತಿ ಮತ್ತು ಓದಿನಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ. ಇದರ ಜೊತೆಗೆ ಯಾವ ಒಂದು ಟೈಮ್ ಸಿಕ್ಕಿದಾಗ ಒಂದು ಲೆಸನ್, ಒಂದು ಪ್ಯಾರಾಗ್ರಾಫ್ ತೊಗೊಂಡು ಅಥವಾ ನ್ಯೂಸ್ ಪೇಪರಲ್ಲಿ ಒಂದು ಪ್ಯಾರಾಗ್ರಾಫ್ ತೊಗೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋದಕ್ಕೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ. ಅದು ಲೈನು ಕರೆಕ್ಟಾಗಿ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಅವರನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಿ. ಮತ್ತು ನಿಮ್ಮ ಮಕ್ಕಳನ್ನು ಯಾರ ಮಕ್ಕಳಿಗೂ ಕೂಡ ಕಂಪೇರ್ ಮಾಡಬೇಡಿ, ಗ್ರೇಡ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರ ಹಾರ್ಡ್ ವರ್ಕು ಮತ್ತು ಎಫರ್ಟ್ಸನ್ನು ಯಾವಾಗಲೂ ಕೂಡ ನೀವು ಹೊಗಳ್ತಾ ಇರಿ. ನಿಮ್ಮ ಮನೆಗೆ ಬೇರೆಯವರು ಬಂದಾಗ ಮಕ್ಕಳನ್ನು ಇನ್ನೊಬ್ಬರ ಬಗ್ಗೆ ಕಂಪೇರ್ ಮಾಡಿ ಅವರಿಗೆ ಡಿಮೋಟಿವೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವಾಗಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಕೆಲವು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ. ನೀವು ಕೂಡ ಏನಾದರೂ ಪುಸ್ತಕಗಳಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ಆಡ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ. ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಕೂಡ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗತ್ತೆ. ಒಂದು ಹಯಗ್ರೀವ ದೇವ್ರದ್ದು ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ಓಂ ಹಾಂ ಹಯಗ್ರೀವಾಯ ನಮಃ, ಓಂ ಹಾಂ ಹಯಗ್ರೀವಾಯ ನಮಃ, ಓಂ ವೇಂ ವೇದವೇಸಾಯ ನಮಃ, ಓಂ ವೇಂ ವೇದವೇಸಾಯ ನಮಃ, ಓಂ ಐಂ ಮಹಾಸರಸ್ವತೈ ನಮಃ, ಓಂ ಐಂ ಮಹಾಸರಸ್ವತೈ ನಮಃ, ಓಂ ಭವಾಯ ವಿದ್ಯಾಂ ದೇಹಿ ದೇಹಿ ಓಂ ನಮಃ, ಓಂ ಭವಾಯ ವಿದ್ಯಾಂ ದೇಹಿ ದೇಹಿ ಓಂ ನಮಃ. ಈ ಥರ ಮಂತ್ರಗಳು ನೀವು ಕೂಡ ನಿಮ್ಮ ಬಳಿ ಇದ್ದರೆ ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ, ಅವ್ರ ಬ್ರೈನ್ ಶಾರ್ಪ್ ಆಗುತ್ತೆ. ಮತ್ತು ಮಕ್ಕಳನ್ನು ಐದು ವರ್ಷದವರೆಗೂ ರಾಜನ್ ಥರ ನೋಡ್ಕೋಬೇಕು. ರಾಜಾವ ತತ್ಪಂಚ ವರ್ಷಾಣಿ ದಶ ವರ್ಷಾಣಿ ದಾಸವತ್. ಅದಾದ ಮೇಲೆ ಹತ್ತು ವರ್ಷ ಒಂದು ದಾಸಿಯಂತೆ ನೋಡಬೇಕು. ಅವ್ರನ್ನೇ ಓದೋದಕ್ಕೆ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಯಾವಾಗಲೂ ಕೂಡ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡಬೇಕು. ಮಕ್ಕಳನ್ನು ಶಿಸ್ತಿನ ದಾರಿಯಲ್ಲಿ ಹೋಗೋದಕ್ಕೆ ತಂದೆ ತಾಯಿಗಳು ಪ್ರಯತ್ನ ಮಾಡಬೇಕು, ಶಿಸ್ತನ್ನು ಕಲಿಸಬೇಕು, ಗುರು ಹಿರಿಯರನ್ನು ಗೌರವಿಸೋದನ್ನು ಕೂಡ ನೀವು ಕಲಿಸ್ಬೇಕು. ತಂದೆ ಆದವನು ತಾಯಿಯನ್ನು ಗೌರವಿಸೋದು ಕಲಿಸ್ಬೇಕು. ತಾಯಿಯ ಮಹಾತ್ಮೆ, ದೇಶದ ಮಹಾತ್ಮೆ ಮಹತ್ವ ಅಂತಕ್ಕಂಥದ್ದು ಏನು ಅನ್ನೋದನ್ನು ಕಲಿಸ್ಬೇಕು. ಹಾಗೆ ತಾಯಿ ಕೂಡ ಅಷ್ಟೇ, ತಂದೆ ಬಂದ ತಕ್ಷಣ ನೋಡಿ ನಿಮ್ಮ ತಂದೆ ಬಂದು ಎದ್ದು ನಿಂತ್ಕೊಂಡು ಗೌರವ ಕೊಡ್ರಿ ಅಂತ. ತಂದೆ ಬಗ್ಗೆ ಯಾವಾಗಲೂ ಕೂಡ ಗೌರವ ಕೊಡೋ ಥರ ತಾಯಿ ಜವಾಬ್ದಾರಿ ಕೂಡ ಇರುತ್ತೆ. ಹೀಗೆ ಮಕ್ಕಳಿಗೆ ಮನೆಯಲ್ಲೇ ಶಿಕ್ಷಣದ ಜೊತೆಗೆ ಗುರು ಹಿರಿಯರು, ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥದ್ದು ಈ ರೀತಿಯಾಗಿ, ಮತ್ತು ಪಾಠದ ಜೊತೆಗೆ ಏನಾದರೂ ಕತೆ ರೂಪದಲ್ಲಿ ಅವ್ರಿಗೆ ಹೇಳ್ಕೊಟ್ಟಿದ್ರೆ, ಮಹಾಭಾರತದಲ್ಲಿ ಎಷ್ಟೋ ಉಪಕಥೆಗಳಿರ್ತವೆ, ಇಂಥ ಚಿಕ್ಕ ಚಿಕ್ಕ ಕಥೆಗಳು ಹೇಳೋದ್ರಿಂದ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಅವರಿಗೆ ಆಸಕ್ತಿ ಬಂದು ಮುಂದೆ ಸತ್ಪ್ರಜೆಗಳಾಗಿ ಕುಟುಂಬಕ್ಕೂ ಮತ್ತು ದೇಶಕ್ಕೂ ಕೂಡ ಒಳ್ಳೆ ಗೌರವ ತರಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.